ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ, ಉಚಿತವಾಗಿ 3 ತಿಂಗಳು ರೀಚಾರ್ಜು ನಿಮ್ಗೆಲ್ರಿಗೂ ಕೂಡ ಸಿಗ್ತಾ ಇದೆ. ನಿಜವಾಗ್ಲೂ ನಮ್ಮೆಲ್ರಿಗೂ ಕೂಡ 3 ತಿಂಗಳು ರೀಚಾರ್ಜ್ ಸಿಗುತ್ತಾ, ಅದು ಉಚಿತವಾಗಿ ಸಿಗುತ್ತಾ ಏನು ಅನ್ನುವಂತಹ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಈ ಒಂದು ಉಚಿತವಾದಂತಹ ರೀಚಾರ್ಜ್ನ ಮಾಹಿತಿ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಅರ್ಧಂಬರ್ಧ ತಿಳ್ಕೊಳ್ಳೋಕೆ ಹೋಗ್ಬೇಡಿ, ಯಾಕಂದ್ರೆ ಅರ್ಧಂಬರ್ಧ ತಿಳ್ಕೊಂಡ್ಬಿಟ್ಟು ನೆಗೆಟಿವ್ ಕಮೆಂಟ್ ಎಲ್ಲ ಮಾಡ್ಲಿಕ್ಕೆ ಬರಬೇಡಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡ್ಬಿಡಿ, ಆವಾಗ ನಿಮ್ಗೆಲ್ಲ ಮಾಹಿತಿ ಕೂಡ ಸಂಪೂರ್ಣವಾಗಿ ತಿಳಿಯುತ್ತೆ, ಏನು ಮಾಹಿತಿ ಕೊಟ್ಟಿದ್ದಾರೆ ಇವರು ಅಂತ ಅಂದ್ಬಿಟ್ಟು. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ರಿಗೂ ಕೂಡ ಈಗ ಒಂದೇ ಮೆಸೇಜ್ ಬರ್ತಾ ಇದೆ, ಹೊಸ ವರ್ಷದ ಆಫರ್ ಅಂತ ಅಂದ್ಬಿಟ್ಟು ಒಂದು ಮೆಸೇಜ್ ಬರ್ತಾ ಇರುವಂಥದ್ದು. ಈಗ ನಾನು ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ, ನೀವು ನೋಡ್ಬೋದು ಈ ಒಂದು ಮೆಸೇಜ್ನ. ಈ ಮೆಸೇಜಲ್ಲಿ ಏನಿದೆ ಅಂತ ಅಂದ್ರೆ ಹೊಸ ವರ್ಷದ ರೀಚಾರ್ಜ್ ಆಫರ್ ಅಂತ ಇದೆ. ಸಿದ್ದರಾಮಯ್ಯ ಅವ್ರ ಕಡೆಯಿಂದ ಸಿಗ್ತಾ ಇದೆ 3 ತಿಂಗಳ ಉಚಿತ ಅಂದ್ರೆ ರೀಚಾರ್ಜ್ ಅಂದ್ಬಿಟ್ಟು ಇರೋವಂಥದ್ದು. ಜೊತೆಗೆ 749 ರೂಪಾಯಿ ಉಚಿತ ರೀಚಾರ್ಜ್ ಅಂದ್ಬಿಟ್ಟು ಇರೋವಂಥದ್ದು. ಈ ಒಂದು ಮೆಸೇಜು ನನಗೆ ಅಂತ ಅಲ್ಲ, ಸೊ ನಿಮ್ಮೆಲ್ರಿಗೂ ಕೂಡ ಬಂದೇ ಬಂದಿರುತ್ತೆ. ಯಾರಾದ್ರೂ ಒಬ್ರು ನಿಮ್ಮ ಒಂದು ಫೋನ್ಗೂ ಕೂಡ ಶೇರ್ ಮಾಡೇ ಮಾಡಿರ್ತಾರೆ. ಸೊ ಈ ರೀತಿಯಾಗಿ ಒಂದು ಮೆಸೇಜ್ ನನ್ನ ಮೊಬೈಲ್ಗೂ ಕೂಡ ಬಂತು. ನಾನು ಕೂಡ ನೋಡಿದೆ, ನನಗೂ ಕೂಡ ಆಶ್ಚರ್ಯ ಆಯಿತು. 3 ತಿಂಗಳು ರೀಚಾರ್ಜ್ನ ಉಚಿತವಾಗಿ ಕೊಡ್ತಾ ಇದ್ದಾರಾ? ಇವಾಗ ಯಾರ್ಯಾರಿಗೆ ದುಡ್ಡು ಕೊಡಬೇಕೋ ಅವ್ರಿಗೇನೆ ದುಡ್ಡು ಕೊಡ್ತಾ ಇಲ್ಲ ಸರ್ಕಾರ. ಈಗ ವಿಧವಾ ವೇತನ ಬಂದಿಲ್ಲ, ಮತ್ತೆ ವಯಸ್ಸಾದವರು ಅಂದ್ರೆ ವೃದ್ಧಾಪಿ ವೇತನ ಪಿಂಚಣಿ ಹಣ ಬಂದಿಲ್ಲ, ಈ ರೀತಿಯಾದಂತಹ ಸಮಸ್ಯೆಗಳು ತುಂಬಾನೇ ಇದಾವೆ. ಅಂಥದ್ರಲ್ಲಿ ನಮ್ಮೆಲ್ರಿಗೂ ಕೂಡ ಉಚಿತವಾದಂತಹ ರೀಚಾರ್ಜ್ ಸಿಗ್ತಾ ಇದೆ ಅಂದ್ಬಿಟ್ಟು ನನಗೂ ಕೂಡ ಆಶ್ಚರ್ಯ ಆಯಿತು. ಅದಾದ ನಂತರ ನನಗೆ ಸ್ವಲ್ಪ ಅಂದರೆ ನಾನು ತಿಳ್ಕೊಂಡಾಗ ನನಗೆ ಗೊತ್ತಾಗಿದ್ದಂಥದ್ದು ಇದು ಫೇಕ್ ಅಂತ ಅಂದ್ಬಿಟ್ಟು, ಅಂದರೆ ಸ್ಕ್ಯಾಮ್ ಅಂತಲೇ ಹೇಳ್ಬೋದು. ಕೆಲವೊಂದಷ್ಟು ಇರ್ತಾರಲ್ವ, ಕೆಲವೊಂದಷ್ಟು ಜನಗಳು ದುಡ್ಡು ಮಾಡಲಿಕ್ಕೆ ಅಂದ್ಬಿಟ್ಟು ಈ ರೀತಿಯಾದಂತಹ ಸ್ಕ್ಯಾಮ್ನ ಮಾಡ್ತಾ ಇದ್ದಾರೆ. ಈಗ ಆ ಲಿಂಕ್ನ ಕ್ಲಿಕ್ ಮಾಡೋ ಮುಖಾಂತರ ನೀವು ಲಿಂಕ್ನ ಕ್ಲಿಕ್ ಮಾಡಿ ಅಕ್ಸೆಪ್ಟ್ ಅಂತ ಕೊಟ್ಬಿಟ್ರೆ ಇದರ ಜೊತೆಗೆ ನಿಮ್ಮ ಬ್ಯಾಂಕಲ್ಲಿ ಇರುವಂಥ ಹಣ ಕೂಡ ಹೋಗುತ್ತೆ. ಅವ್ರು ಹೇಳ್ತಾರೆ ಇಷ್ಟು ಜನಕ್ಕೆ ಶೇರ್ ಮಾಡಿ, ಆಗ ಮಾಡಿ, ಈಗ ಮಾಡಿ, ಇದನ್ನ ಅಕ್ಸೆಪ್ಟ್ ಕೊಡಿ, ಅದನ್ನ ಇದು ಮಾಡಿ, ಏನೇನೋ ಹೇಳ್ತಾ ಇರ್ತಾರೆ. ಅಲ್ಲಿ ತಿಳಿಸ್ ಹಿಂಗೆ ನೋಡ್ಕೊಂಡು ಹೋಗ್ತಾ ಇದ್ರೆ ನೀವು ಲಿಂಕ್ ಕ್ಲಿಕ್ ಮಾಡಿದಾಗ ಅವಾಗ ನೀವೆಲ್ಲ ಅಕ್ಸೆಪ್ಟ್ ಕೊಟ್ಕೊಂಡು ಹೋಗ್ತಾ ಇರ್ತೀರಾ, ಓಕೆ ಕೊಡ್ತಾ ಇರ್ತೀರಾ, ಶೇರು ಕೂಡ ಮಾಡ್ತೀರಾ. ಏನೋ ಬಿಡಿ 3 ತಿಂಗಳು ರೀಚಾರ್ಜ್ ಬರುತ್ತಲ್ವ ನಮಗೆ, ಆರಾಮಾಗಿ ಫೋನ್ ನೋಡೋಣ ಅಂದ್ಬಿಟ್ಟು. ಅಂದರೆ ಉಚಿತ ರೀಚಾರ್ಜ್ ಅಂದರೆ ಯಾರು ತಾನೇ ಬಿಡ್ತಾರೆ, ಯಾರು ಬಿಡಲ್ಲ, ಎಲ್ಲ ಕೂಡ ಯೂಸ್ ಮಾಡ್ಕೊತಾರೆ, ಶೇರ್ ಮಾಡ್ತಾರೆ, ಅಕ್ಸೆಪ್ಟ್ ಕೊಡ್ತಾರೆ, ಓಕೆ ಕೊಡ್ತಾರೆ. ಈ ರೀತಿಯಾಗಿ ಮಾಡಿ ಅವರ ಹಣ ಕಳ್ಕೊಂಡಿದ್ದಾರೆ. ಅದರಲ್ಲಿ ನನಗೂ ಕೂಡ ತುಂಬ ಜನ ಸ್ಕ್ರೀನ್ಶಾಟ್ ಮಾಡಿ ಕಳಿಸಿದ್ದಾರೆ, ನೋಡಿ ನಮ್ಮ ಹಣ ಹೋಗಿದೆ. ಸೊ ಈ ರೀತಿಯಾಗಿ ಯಾರು ಕೂಡ ಹಣನ ಅಂದರೆ ಈ ಥರ ಬರುವಂತಹ ಲಿಂಕ್ನ ಕ್ಲಿಕ್ ಮಾಡುವ ಮುಖಾಂತರ ಹಣನ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ ಅಂದ್ಬಿಟ್ಟು. ಇವಾಗ ಕೆಲವೊಂದಷ್ಟು ವಿದ್ಯಾರ್ಥಿಗಳು ಮೊಬೈಲ್ನೇ ಆಲ್ಮೋಸ್ಟ್ ತೊಗೊಂಡಿರ್ತಾರೆ, ಇವಾಗ ಓದಲಿಕ್ಕೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು.
ಅವ್ರ ತಂದೆ ತಾಯಿಗಳು ಮೊಬೈಲ್ ಕೊಡಿಸಿರ್ತಾರೆ ಅಥವಾ ಇವ್ರ ತಂದೆ ತಾಯಿ ಮೊಬೈಲ್ನೇ ಅವ್ರು ತಗೋತಾ ಇರ್ತಾರೆ. ಆವಾಗ ಈ ರೀತಿಯಾಗಿ ಒಂದು ಮೆಸೇಜ್ ಬಂತು ಅಂದಾಗ ಅವರು ಕೂಡ ಅಂದರೆ ಆಶ್ಚರ್ಯ ಪಟ್ಕೊಂಡು ಕ್ಲಿಕ್ ಮಾಡೇ ಬಿಡ್ತಾರೆ. ಯಾಕಂದರೆ ಖುಷಿ ಅಲ್ವಾ, ಯಾರಿಗೆ ತಾನೇ 3 ತಿಂಗಳು recharge ಫ್ರೀ ಅಂದರೆ ಯಾರು ತಾನೇ ಲಿಂಕ್ ಕ್ಲಿಕ್ ಮಾಡ್ದಲೇ ಇರ್ತಾರೆ. ಸೊ ಕ್ಲಿಕ್ ಮಾಡೇ ಮಾಡ್ತಾರೆ. ಮಾಡಿದಾಗ ಎಲ್ಲದಕ್ಕೂ ಕೂಡ ಈಗ ಗೊತ್ತಾಗ್ದಲೇ ಅಕ್ಸೆಪ್ಟು, ಓಕೆ, ಈಗ ಅವ್ರ ವಿತ್ಡ್ರಾ ರಿಕ್ವೆಸ್ಟ್ ಅಂತಲೂ ಕೂಡ ಇರ್ತದೆ, ಓಕೆ ಅಂತ ಎಲ್ಲ ಮಾಡಿಬಿಟ್ರೆ ನಿಮ್ಮ ಒಂದು ಬ್ಯಾಂಕಲ್ಲಿ ಇರುವಂಥ ಹಣ ಸೊ ಹೋಗುತ್ತೆ. ಅದರಿಂದಾಗಿ ಈ ರೀತಿಯಾಗಿ ಯಾರು ಕೂಡ ಮಾಡಲಿಕ್ಕೆ ಹೋಗಬೇಡಿ ದಯವಿಟ್ಟು. ಈ ರೀತಿಯಾದಂತಹ ತುಂಬಾ ಈ ರೀತಿಯಾಗಿ ಸ್ಕ್ಯಾಮ್ ಮಾಡ್ತಾ ಇರುವಂಥದ್ದು, ಸ್ಕ್ಯಾಮ್ಗಳೇ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಈ ರೀತಿಯಾಗಿ ಮಾಡೋದು, ಸೊ ದುಡ್ಡನ್ನ ವಸೂಲಿ ಮಾಡ್ಕೊಳ್ಳೋದು, ಈ ರೀತಿಯಾಗೆಲ್ಲ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಇನ್ನೊಂದು ರೀತಿಯಾದಂತಹ ಸ್ಕ್ಯಾಮ್ ಕೂಡ ನಡೀತಾ ಇದೆ. ಇವಾಗ ನಿಮ್ಮ ಒಂದು ಮೊಬೈಲ್ಗೆ ಸೊ ಆ ಕಡೆಯಿಂದ ನಮಗೊಂದು ಮೆಸೇಜ್ ಬರುತ್ತೆ ಆಯ್ ಅಂತ, ನಾವು ಕೂಡ ಹಲೋ ಅಂತ ಮೆಸೇಜ್ ಯಾರೇ ಆದರೂ ಮಾಡೇ ಮಾಡ್ತೀವಲ್ವ ರಿಪ್ಲೈನ. ಯಾರೋ ನಮ್ಮ ಸಂಬಂಧಿಕರು ಯಾರೋ ಫ್ರೆಂಡ್ಸು ಅಂದ್ಬಿಟ್ಟು ನಾವು ಹೆಲೋ ಅಂದ್ಬಿಟ್ಟು ರಿಪ್ಲೈ ಮಾಡ್ತೀವಿ. ನೀವು ಯಾರು ಅಂದ್ಬಿಟ್ಟು ನಾವು ಅವ್ರನ್ನ ಕೇಳ್ತೀವಿ ಅಂತ ಅಂದ್ಕೊಳ್ಳಿ. ಯಾವಾಗ ಅಂತಾರೆ ನಾನು ಕಣೋ ಹಾಗೆ ಹೀಗೆ ಅಂದ್ಬಿಟ್ಟು ಅವರು ಮೆಸೇಜ್ ರಿಪ್ಲೈ ಮಾಡುವಂಥದ್ದು. ರಿಪ್ಲೈ ಮಾಡಿ ನನ್ನ ಮದುವೆ ಇದೆ, ನನ್ನ ಮದುವೆಗೆ ಖಂಡಿತವಾಗ್ಲೂ ನೀವು ದಯವಿಟ್ಟು ಬರಲೇಬೇಕು ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊತಾರೆ. ಮದುವೆ ಕಾರ್ಡ್ ಥರ ಲಿಂಕ್ ಕಳಿಸ್ತಾರೆ. ಮದುವೆ ಕಾರ್ಡ್ ಅಂದರೆ ಫೋಟೋ ಕಳಿಸೋದಿಲ್ಲ, ಲಿಂಕ್ ಕಳಿಸ್ತಾರೆ. ಈ ಲಿಂಕ್ ಕ್ಲಿಕ್ ಮಾಡೋ, ನನ್ನ ಮದುವೆ ಕಾರ್ಡ್ ಫೋಟೋ ಬರುತ್ತೆ ಅಂದ್ಬಿಟ್ಟು ಅವರು ತಿಳಿಸ್ತಾರೆ. ಆವಾಗ ನಾವೇನು ಅನ್ಕೊತೀವಿ, ಓ ನಮ್ಮ ಇವ್ರು ಈ ಥರ ಮದುವೆ ಕಾರ್ಡ್ ಮಾಡಿಸಿದಾರೇನೋ, ಇವಾಗೆಲ್ಲ ಅಂದರೆ ಲಿಂಕ್ ಮುಖಾಂತರ ತುಂಬ ಡಿಜಿಟಲ್ ಮುಂದೆ ಇರೋದ್ರಿಂದ ಈ ರೀತಿಯಾಗೂ ಕೂಡ ಇರುತ್ತಾ ಅಂದ್ಬಿಟ್ಟು ಲಿಂಕ್ನ ಕ್ಲಿಕ್ ಮಾಡ್ತಾರೆ. ಲಿಂಕ್ ಮುಖಾಂತರ ನೀವು ಎಲ್ಲದಕ್ಕೂ ಕೂಡ ಅಕ್ಸೆಪ್ಟ್ ಅಂತ ಕೊಡೋದು ಅಥವಾ ಓಕೆ ಅಂತ ಮಾಡೋದು, ಇಲ್ಲ ಸ್ಕ್ರೋಲ್ ಮಾಡ್ಕೊಂಡು ಹೋಗೋದು, ಈ ರೀತಿಯಾಗಿ ಮಾಡ್ತಾ ಮಾಡ್ತಾ ನಿಮ್ಮ ಮೊಬೈಲಲ್ಲಿ ಏನೇನು ಚಟುವಟಿಕೆ ನಡೆಯುತ್ತೆ ಅವ್ರಿಗೆಲ್ರಿಗೂ ಕೂಡ ಅವರಿಗೆ ಗೊತ್ತಾಗುತ್ತೆ. ಆ ರೀತಿಯಾದಂಥ ಸ್ಕ್ಯಾಮ್ಗಳು ಅಂದರೆ ನಡೀತಿರ್ತವೆ. ಈ ರೀತಿಯಾಗೂ ಕೂಡ ಮಾಡ್ತಾರೆ, ಹೇಳೋಕ್ಕಾಗಲ್ಲ. ಸೊ ಈ ರೀತಿಯಾಗಿ ತುಂಬ ಜನ ಹಣ ಕಳ್ಕೊಂಡಿದ್ದಾರೆ. ಇವಾಗ ನಾನು ತಿಳಿಸಿರೋ ಅಂಥದ್ದು ಅಷ್ಟೇ, ಮುಂಚೆ ತಿಳಿಸಿದ್ನಲ್ಲ ಫ್ರೀ recharge ಅಂತ ಅಂದ್ಬಿಟ್ಟು, ಸೊ ಅದರಿಂದನೂ ಕೂಡ ತುಂಬ ಜನ ಹಣನ ಕಳ್ಕೊಂಡಿದ್ದಾರೆ. ನೀವು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿರ್ಬೋದು, ಈ ರೀತಿಯಾಗೂ ಕೂಡ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದಾರೆ. ಯಾಕಂದರೆ ನಮ್ಮ ಜನಗಳಿಗೆ ಒಂದು ಮಾಹಿತಿ ಮುಟ್ಲಿ ಅಂತ ಅಂದ್ಬಿಟ್ಟು ಅವರು ಕೂಡ ಹುಷಾರಾಗಿ ಇರಲಿ. ಈ ರೀತಿಯಾದಂತಹ ಲಿಂಕ್ಗಳು ಬರೋವಂಥದ್ದು, ಮದುವೆ ಆಮಂತ್ರಣ ಪತ್ರ ಲಿಂಕ್ ಅಂತ ಅಂದ್ಬಿಟ್ಟು ಅಥವಾ recharge ಲಿಂಕ್ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಬರುವಂತಹ ಯಾವುದೇ ಲಿಂಕನ್ನು ಕೂಡ ನೀವು ಕ್ಲಿಕ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಕ್ಲಿಕ್ ಮಾಡಿದ್ರಿ ಅಂತ ಅಂದರೆ ನಾನು ಹೇಳಿದ್ನಲ್ಲ ಮುಂಚೆಯಿಂದ, ಸೊ ಆ ರೀತಿಯಾದಂತಹ ತೊಂದರೆಗಳು ಉಂಟಾಗತ್ತೆ. ನಿಮ್ಮ ಒಂದು ಬ್ಯಾಂಕಲ್ಲಿರುವ ಹಣ ಹೋಗುತ್ತೆ ಅಥವಾ ನಿಮ್ಮ ಡೀಟೇಲ್ಸ್ ಅವರಿಗೆ ಗೊತ್ತಾಗುತ್ತೆ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.